ನೀವು ಆ ಕಡೆ ನೋಡಿ, ಈ ಕಡೆ ನೋಡಿ, ಮೇಲ್ಗಡೆ ನೋಡಿ, ಕೆಳಗಡೆ ನೋಡಿ, ಎಲ್ಲಿ ನೋಡಿದ್ರು ನಮ್ಮ ಟ್ರಂಪ್ ಅಣ್ಣಂದೇ ಸುದ್ದಿ. ಅಲ್ಲಿಂದ ಹೋಗಿ ಕಿಡ್ನಾಪ್ ಮಾಡ್ಕೊಂಬಂದು ನ್ಯೂಯಾರ್ಕ್ ಜೈಲಲ್ಲಿ ಇಟ್ಟವರಲ್ಲ, ಅಲ್ಲ ಇದು ನ್ಯೂಸ್ ಆಗ್ಲೇಬೇಕಲ್ಲ. ಮೋದಿನ ಒಂದು ಲಿಂಕ್ ಮಾಡಿ ಏನಾದರೂ ವ್ಯಂಗ್ಯ ಮಾಡ್ಬೋದಲ್ಲ ಅನ್ಕೊಂಡು ನಮ್ಮ ಅಸಾದುದ್ದೀನ್ ಓವೈಸಿ ಅವರು ಮುಂದೆ ಬಂದರು. ಆ ಓವೈಸಿ ಅವರ ಪ್ರಶ್ನೆ ಏನಿದೆಯಲ್ಲ, ಅದು ಸಂಪತ್ತಿಗೆ ಸವಾಲಲ್ಲ, ಪುರ್ಸೊತ್ತಾದಾಗ ಸವಾಲಂತ ಕರಿಬಹುದು. ನಿಮ್ಮ ಐವತ್ತಾರು ಇಂಚಿನ ಎದೆಗಾರಿಕೆಯನ್ನ ಸಾಬೀತು ಮಾಡ್ಕೋಬೇಕು ಅಂತ ವ್ಯಂಗ್ಯವನ್ನ ಮಾಡಿದ್ದಾರೆ ಓವೈಸಿ ಅವರು. ನೀವೆಲ್ಲರೂ ಸೇರಿ ಮೋದಿಯವರಿಗೆ ಪದೇ ಪದೇ ಒತ್ತಾಯ ಮಾಡಬೇಕು. ಓವೈಸಿ ಅವರೇ, ನೀವು ಮಾತ್ರ ಕೇಳಂಗಿಲ್ಲ, ಬರ್ತಾನವಾಗ ತಿಕ್ಕಲು ಟ್ರಂಪ್ ಬಂದೇ ಬರ್ತಾನೆ, ಏನಾಗ್ತಾ ಇದೆ ಭಾರತದಲ್ಲಿ ಅಂದಾಗ ಅವಾಗ ರಾಹುಲ್ ಗಾಂಧಿ ಅವರು ಕೇಳ್ಬೋದು. ಜೈ ಶ್ರೀರಾಮ್. ನಾನು Ajit Boppanahalli, welcome to Hosadigantha digital. ನೀವು ಆ ಕಡೆ ನೋಡಿ, ಈ ಕಡೆ ನೋಡಿ, ಮೇಲ್ಗಡೆ ನೋಡಿ, ಕೆಳಗಡೆ ನೋಡಿ, ಎಲ್ಲಿ ನೋಡಿದ್ರು ನಮ್ಮ ಟ್ರಂಪ್ ಅಣ್ಣಂದೇ ಸುದ್ದಿ. ಅಂದರೆ ವೆನಿಜುವೆಲಾದು ಅಧ್ಯಕ್ಷನ ಮಡೂರೋನ ಅವರ ಪಾಪ ಬೆಡ್ರೂಮಲ್ಲಿ ಆಕಳಿಕೆ ತೆಕ್ಕೊಂಡು ಮಲಗಿದ್ದಂತೆ ಅಷ್ಟೇ. ಅಲ್ಲಿಂದ ಹೋಗಿ ಕಿಡ್ನಾಪ್ ಮಾಡ್ಕೊಂಬಂದು ನ್ಯೂಯಾರ್ಕ್ ಜೈಲಲ್ಲಿ ಇಟ್ಟವರಲ್ಲ, ಅಲ್ಲ ಇದು ನ್ಯೂಸ್ ಆಗಲೇಬೇಕಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧಗ ಧಗ ಅಂತಿರೋ ನ್ಯೂಸ್ ಆಗಿದೆ. ಈ ನಮ್ಮ ಅನ್ಪ್ರೆಡಿಕ್ಟಬಲ್ ಅಮೇರಿಕನ್ ಅಧ್ಯಕ್ಷ ಟ್ರಂಪಣ್ಣ ವೆನೆಜುವೆಲಾ ಅಧ್ಯಕ್ಷನ ಅರೆಸ್ಟ್ ಮಾಡಿರೋದಷ್ಟೇ ಅಲ್ಲ, ಇದೇ ಗ್ಯಾಪಲ್ಲಿ ಈ ಗ್ರೀನ್ಲ್ಯಾಂಡು ಸೇರಿ ಇನ್ನೆರಡು ದೇಶಗಳಿಗೆ ಧಮಕಿ ಹಾಕಿದಾನಂತೆ. ಅಂದರೆ ನಿಮಗೂ ಇದೇ ಸ್ಥಿತಿ ಬರುತ್ತೆ, ನಮ್ಮ ಅಮೇರಿಕಕ್ಕೆ ನಿಮ್ಮದೆಲ್ಲ ಬೇಕು ಅನ್ನೋ ಥರದಲ್ಲಿ ಹೇಳ್ಬಿಟ್ಟಿದ್ದಾನೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂದರೆ ಭಾರತದಲ್ಲಾಗಲ್ವಾ? ಖಂಡಿತ ಆಗುತ್ತೆ. ಭಾರತದಲ್ಲಿ ಕೂಡ ಟ್ರಂಪ್ ಮಾಡಿದ ಸರಿನಾ, ಟ್ರಂಪ್ ಮಾಡಿದ ತಪ್ಪ, ಈ ಬಗ್ಗೆ ಪರ ವಿರೋಧ ಚರ್ಚೆಗಳು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗಳಲ್ಲಿ ಆಗ್ತಾ ಇದೆ. ಇದನ್ನೆಲ್ಲ ನೋಡಿದ್ಮೇಲೆ ಒಂದಿಷ್ಟು ರಾಜಕಾರಣಿಗಳಿಗೆ ಏನಾದರೂ ರಿಯಾಕ್ಟ್ ಮಾಡಬೇಕು, ಆದರೆ ಏನು ರಿಯಾಕ್ಟ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಮಾತಾಡಲೇಬೇಕು, ಆದರೆ ಏನನ್ನು ಮಾತಾಡಿ ಜಯಿಸ್ಕೋಬೋದು ಅಂತ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಈ ವಿಚಾರಕ್ಕೆ ಮೋದಿಯ ಆ ವೆನಿಜುವೆಲಾ ಅರೆಸ್ಟ್ ಆಯ್ತಲ್ಲ ಅಧ್ಯಕ್ಷಂದು, ಆ ವಿಚಾರಕ್ಕೆ ಮೋದಿನ ಒಂದು ಲಿಂಕ್ ಮಾಡಿ ಏನಾದರೂ ವ್ಯಂಗ್ಯ ಮಾಡ್ಬೋದಲ್ಲ ಅಂದ್ಕೊಂಡು ನಮ್ಮ ಅಸಾದುದ್ದೀನ್ ಓವೈಸಿ ಅವರು ಮುಂದೆ ಬಂದರು. ಹಾಗೆ ಮೋದಿಯವರಿಗೆ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ. ಆ ಓವೈಸಿ ಅವರ ಪ್ರಶ್ನೆ ಏನಿದೆಯಲ್ಲ, ಅದು ಸಂಪತ್ತಿಗೆ ಸವಾಲಲ್ಲ, ಪುರ್ಸೊತ್ತಾದಾಗ ಸವಾಲಂತ ಕರಿಬಹುದು. ಏನಪ್ಪ ಅವರ ಪ್ರಶ್ನೆ ಅಂತ ಕೇಳಿದ್ರೆ, ಈಗ ಮೋದಿಯವರಿಗೆ ಐವತ್ತಾರು ಇಂಚಿನ ಎದೆ ಇರೋದೇ ನಿಜ ಆದರೆ ಟ್ರಂಪ್ಗೆ ಸಾಧ್ಯ ಆಗಿದ್ದು ಮೋದಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಮೋದಿಯವರೇ, ನೀವು ಪಾಕಿಸ್ತಾನಕ್ಕೆ ನುಗ್ಗಬೇಕು, ಮುಂಬೈ ದಾಳಿ ಆಯ್ತಲ್ಲ ಟ್ವೆಂಟಿ ಸಿಕ್ಸ್ ಲೆವೆನ್ನು, ಅದರ ಕಿಂಗ್ ಪಿನ್ನು ಆ ಮಸೂದ್ ಅಜರ್ನನ್ನು ಎಳ್ಕೊಂಡು ಬರಬೇಕು, ನಿಮ್ಮ ಐವತ್ತಾರು ಇಂಚಿನ ಎದೆಗಾರಿಕೆಯನ್ನು ಸಾಬೀತು ಮಾಡ್ಕೋಬೇಕು ಅಂತ ವ್ಯಂಗ್ಯವನ್ನು ಮಾಡಿದ್ದಾರೆ ಓವೈಸಿ ಅವರು. ಅಸಾದುದ್ದೀನ್ ಓವೈಸಿ ಅಂದರೆ ಯಾರು? ಈ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸ್ವಲ್ಪ ಸಂಖ್ಯಾತ ಬಾಂಧವರಿದ್ದಾರಲ್ಲ ಅವರಿಗೆ ಲೀಡರು, ಅಂದರೆ ಮುಸ್ಲಿಂ ನಾಯಕರು. ಆದರೂ ಅವರು ಇಂಚುಗಳ ಬಗ್ಗೆ ಮಾತಾಡಿದ್ದು, ಪ್ರಶ್ನೆ ಹಾಕಿದ್ದು ತುಂಬ ಚೆನ್ನಾಗಿತ್ತು ಬಿಡಿ. ಓವೈಸಿ ಅವರೇ, ನಾನು ನಿಮಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನೀವು ಒಬ್ಬರೇ ಈ ಥರ ಪ್ರಶ್ನೆ ಮಾಡಿಬಿಟ್ರೆ ಪಾಕಿಸ್ತಾನದಲ್ಲಿ ಕೂತಿರೋ ಮುಂಬೈ ದಾಳಿಯ ರೂವಾರಿ ಇವನ್ನ ಕರ್ಕೊಂಬರೋಕ್ಕಾಗುತ್ತಾ? ಮೋದಿಯವರಿಗೆ ಒಂಚೂರು ಉತ್ಸಾಹ ಬೇಕಾಗುತ್ತೆ. ಉತ್ಸಾಹ ಅಂದರೆ ಅವರಿಗೆ ತುಂಬ ಕಡೆಯಿಂದ ಚಾಲೆಂಜ್ಗಳು ಬೇಕಾಗುತ್ತೆ. ಹಾಗಾಗಿ ಒಂದು ಕೆಲಸ ಮಾಡಿ, ನಿಮಗೆ ಈ ಇಂಡಿ ಒಕ್ಕೂಟದವರೆಲ್ಲ ಫ್ರೆಂಡ್ಸ್ ಇದ್ದಾರಲ್ಲ, ರಾಹುಲ್ ಗಾಂಧಿ ಆಗಿರ್ಬೋದು, ಅಖಿಲೇಶ್ ಯಾದವ್ ಆಗಿರ್ಬೋದು, ಮಮತಾ ಬ್ಯಾನರ್ಜಿ ಆಗಿರ್ಬೋದು, ಈ ಕಡೆ ಕೇಜ್ರಿವಾಲ್ ಆಗಿರ್ಬೋದು, ಹೀಗೆ ಅವರೆಲ್ಲರೂ ಕೂಡ ನಿಮಗೆ ಫ್ರೆಂಡ್ ಇದ್ದಾರೆ. ಅವರೆಲ್ಲರೂ ಕೂಡ ಮೋದಿಯ ಒಂದು ವಿರೋಧಿಗಳು, ರಾಜಕೀಯ ವಿರೋಧಿಗಳು ಅಂತ ಕರಿಬಹುದು. ಸೊ ನೀವು ಅವರಿಗೂ ಕೂಡ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಅರೇಂಜ್ ಮಾಡಬೇಕು. ಅಲ್ಲಿಗೆ ಬಂದು ನಾವೆಲ್ಲರೂ ಸೇರಿಕೊಂಡು ಮೋದಿಯವರಿಗೆ ಪ್ರೆಷರ್ ಹಾಕೋಣ, ಪಾಕಿಸ್ತಾನದೊಳಗೆ ನುಗ್ಗಿ ಮುಂಬೈ ದಾಳಿಯ ರೂವಾರಿಯನ್ನು ಎತ್ಕೊಂಬನ್ನಿ, ಟ್ರಂಪ್ ಎತ್ಕೊಂಬನ್ನಲ್ಲ ಅಲ್ಲಿ ಅಧ್ಯಕ್ಷನ, ಅದೇ ಥರ ಈ ಉಗ್ರನನ್ನು ಹಿಡ್ಕೊಂಬಂದು ಇಲ್ಲಿ ತಿಹಾರ್ ಜೈಲಲ್ಲಿ ಕೂರಿಸಿ ಅಂತ ಚಾಲೆಂಜ್ ಹಾಕೋಣ ಅಂತ ನಿಮ್ಮ ಏನೋ ಮಿತ್ರಗಣ ಇದೆಯಲ್ಲ ಅವರಿಗೆ ಹೇಳಬೇಕಾಗುತ್ತೆ. ಒಳ್ಳೆ ಬ್ರೇಕ್ಫಾಸ್ಟ್ ಜೊತೆಗೆ ಮೋದಿಗೊಂದು ಒಳ್ಳೆ ಟಾಸ್ಕನ್ನು ಕೊಟ್ಟಂಗಾಗುತ್ತೆ. ಪಾಪ ಮೋದಿಗೆ ಧರ್ಮ ಸಂಕಟ ಎದುರಾಗ್ಬೋದು. ಇಲ್ಲಿ ವಿರೋಧ ಪಕ್ಷದವರೆಲ್ಲ ಇಷ್ಟೊಂದು ಪ್ರೆಷರ್ ಹಾಕ್ತವ್ರೆ, ಆದರೆ ಪಾಕಿಸ್ತಾನಕ್ಕೆ ಹೋಗಿ ಬರೋದು ಅಷ್ಟೊಂದು ಈಸಿ ಇದೆಯಾ? ಅಯ್ಯೋ ದೇವ್ರೆ, ನಾನೇನು ಮಾಡಲಿ, ಎಲ್ಲಿ ಗೋಡೆ ಎಲ್ಲಿ ಕಂಬ ಅಂತ ಮೋದಿಯವರು ಫುಲ್ ಟೆನ್ಷನ್ ಆದರೂ ಆಗಬಹುದೇನೋ. ಆದರೆ ಮೋದಿಯವರು ಆಗ್ತಾರಾ? ಖಂಡಿತ ಇಲ್ಲ. ಅವರು ಎಷ್ಟೊಂದು ಚಾಲೆಂಜ್ಗಳನ್ನು ನೋಡಿಲ್ಲ. ಒಂಚೂರು ಲೆಕ್ಕ ಹಾಕೋಣ, ಒಂಚೂರು ನೆನಪು ಮಾಡ್ಕೊಳ್ಳೋಣ. ಮೋದಿಯವರಿಗೆ ಈ ಚಾಲೆಂಜ್ಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಅಂದರೆ ಈ ಹಿಂದೆ ಎರಡು ಅವಧಿಯಲ್ಲಿ ಪಿ ಎಮ್ ಆಗಿದ್ರಲ್ಲ, ಆಗ ಅವರ ಮ್ಯಾನಿಫೆಸ್ಟೋದಲ್ಲಿ ಈ ಆರ್ಟಿಕಲ್ ತ್ರೀ ಸೆವೆಂಟಿನ ತೆಗಿತೀವಿ ಅಂತ ಹೇಳಿದರು. ಆದರೆ ಫಸ್ಟ್ ಅವಧಿಯಲ್ಲಿ ಆಹಾ ಇರಲಿಲ್ಲ. ಆಗ ವಿರೋಧಿಗಳು ಎಲ್ರಿ ಎಲ್ರಿ ತೆಗೆದ್ರಿ, ಬರೇ ಸುಳ್ಳು ಹೇಳಿದ್ರಲ್ರಿ ಅಂತ ಇದ್ದಂಗೆ ಅವರು ತೆಗೆಯಬೇಕಾದ ಸಮಯಕ್ಕೆ ತೆಗೆಯಬೇಕಾದ ರೀತಿಯಲ್ಲಿ ದೇಶದ ಯಾವುದೇ ಮೂಲೆಯಲ್ಲಿ ಒಂದೇ ಒಂದು ಗಲಾಟೆ ಆಗದಂತೆ ತೆಗೆದು ಬಿಸಾಕಿಟ್ರು. ಆಮೇಲೆ ಪ್ರಶ್ನೆ ಮಾಡಿದ್ದು ಯಾವುದನ್ನ? ರಾಮ ಮಂದಿರದ ಬಗ್ಗೆ. ಮಂದಿರ್ ವಹಿ ಬನಾಯೆಂಗೆ ತಾರೀಖ್ ನಹಿ ಬತಾಯೆಂಗೆ ಅಂತ ವ್ಯಂಗ್ಯವನ್ನು ಆಡೋಕೆ ವಿರೋಧಿಗಳು ಶುರು ಮಾಡಿದ್ರು. ಆದರೆ ಭವ್ಯವಾದ ದಿವ್ಯವಾದ ರಾಮ ಮಂದಿರ ತಲೆ ಎತ್ತಿ ನಿಂತು ಹಾಗೆ ವಿರೋಧಿಗಳ ಬಾಯಿಗೆ ರಾಮನ ಪ್ರಸಾದ ಬಂದು ಬಿತ್ತು. ಅಂದರೆ ಮಾತಾಡೋಕ್ಕಾಗ್ತಾ ಇಲ್ಲ, ಇನ್ನೂ ಅಗೀತಾ ಇದ್ದಾರೆ. ಜೀರ್ಣ ಆಗುತ್ತಾ? ಖಂಡಿತ ಆಗೋದಿಲ್ಲ. ಏನ್ರಿ ಮೋದಿ ಅವರೇ, ಸಿ ಎ ಎ ಮಾಡ್ತೀರಾ? ಅದು ಹೆಂಗ್ರಿ ಮಾಡ್ತೀರಾ? ನಾವು ರಾಷ್ಟ್ರಾದ್ಯಂತ ಪ್ರತಿಭಟನೆಯನ್ನು ಮಾಡ್ತೀವಿ, ನಾವೇ ಸ್ಪಾನ್ಸರ್ ಮಾಡಿ ಎಲ್ಲ ಕಡೆಗಳಲ್ಲಿ ಈ ದಂಗೆಯನ್ನು ಏಳ್ಸೋಕ್ಕೆ ನೋಡ್ತೀವಿ ಅಂತ ಏನೆಲ್ಲ ಧಮಕಿಗಳು ಬಂತು. ಆದರೆ ಮೋದಿಯವರು ಸಿ ಎ ಅನ್ನು ಜಾರಿ ಮಾಡಿದ್ರು. ಅದರ ಜೊತೆಗೆ ಸಂಸತ್ತೊಳಗೇನೆ ಮೋದಿ ಡಿಜಿಟಲ್ ಇಂಡಿಯಾ ಅಂದಾಗ ಪಿ ಚಿದಂಬರಂ ಓಹೋಹೋ ಕಾಂಗ್ರೆಸ್ ಅವರು ಪಕ ಪಕ ಅಂತ ನಕ್ಕಿದ್ರು, ಇದು ಸಾಧ್ಯನಾ, ಇದು ಒಂದು ರಿಯಾಲಿಟಿಗೆ ಹತ್ತಿರವಾದ ಒಂದು ಕನಸೇ ಅಂತ ಕೇಳಿದರು. ಆದರೆ ಈಗ ಪಿ ಚಿದಂಬರಂ ಅವರ ಈ ಮನೆ ಪಕ್ಕ ಒಂದು ರೋಡ್ ಇರುತ್ತಲ್ಲ, ಅಲ್ಲಿ ತಳ್ಳಗಾಡಿಲಿ ತರಕಾರಿ ಮಾರೋರು ಕೂಡ ಸ್ಕ್ಯಾನರ್ ಹಿಡ್ಕೊಂಡು ಡಿಜಿಟಲ್ ಇಂಡಿಯಾವನ್ನು ಎಷ್ಟು ಗೆದ್ದಿದೆ ಅನ್ನೋದನ್ನು ತೋರಿಸ್ಕೊಂಡು ಮೈಕಲ್ಲಿ ಕೂಗ್ಕೊಂಡು ಹೋಗ್ತಿದ್ದಾರೆ. ಇನ್ನು ಎಲ್ಲರೂ ಸೇರಿಕೊಂಡು ಮೋದಿಗೆ ನೀವು ಸವಾಲು ಹಾಕಬೇಕು, ಪಾಕಿಸ್ತಾನದ ಒಳಗೆ ಹೋಗಿ ಭಾರತಕ್ಕೆ ಯಾರೆಲ್ಲ ಹಾನಿ ಮಾಡೋಕ್ಕೆ ನೋಡಿದ್ರಲ್ಲ ಅವ್ರದ್ದು ಕಾಲರ್ ಪಟ್ಟಿ ಹಿಡ್ಕೊಂಡು ಕರ್ಕೊಂಬರ್ಬೇಕು ಅನ್ನೋ ಒತ್ತಾಯ ಮಾಡಿ ಅನ್ನಲ್ಲ, ಅದಕ್ಕೂ ಕಾರಣ ಇದೆ. ಮೋದಿ ಪಾಕಿಸ್ತಾನದ ಒಳಗಡೆ ಹೋಗಿ ಯಾರನ್ನಾದ್ರೂ ಎಳ್ಕೊಂಬಂದರೆ ನಮಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಮೋದಿಯನ್ನು ಅಥವಾ ಮೋದಿಯವರ ಕಾಲದ ಈಗ ಭಾರತವನ್ನು, ಭಾರತೀಯ ಸೇನೆಯನ್ನು ತಡೆಯುವ ಶಕ್ತಿ ಪಾಕಿಸ್ತಾನಕ್ಕೆ ಇದೆಯಾ? ಖಂಡಿತ ಇಲ್ಲ. ಅದು ಬೇರೆ ರಾಜನಾಥ್ ಸಿಂಗ್ ಅವರು ಈ ಭೂಪಟ ಬದಲಾದರೂ ಅಚ್ಚರಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ನಮ್ಮಲ್ಲಿ ಬೇರೆ ತುಂಬ ಜನ ಅಖಂಡ ಭಾರತದ ಕನಸನ್ನು ಕಾಣ್ತಾ ಇದ್ದಾರೆ, ಅದು ಸಾಬೀತಾಗುತ್ತೆ ಅಂತ ಅನೇಕ ಚರ್ಚೆಗಳಾಗ್ತಾ ಇದೆ. ಸೊ ಎಂದೋ ಕಂಡಿದ್ದ ಕನಸಿಗೆ ಇವತ್ತೆಲ್ಲೋ ನಾಲ್ಕು ಹನಿ ನೀರು ಬಿತ್ತಲ್ಲ, ಚಿಗುರ್ಬೋದು, ಚಿಗುರಿದ್ದು ಗಿಡ ಆಗ್ಬೋದು, ಗಿಡ ಆಗಿದ್ದು ಮರವಾಗಿ ಆಮೇಲೆ ಹೆಮ್ಮರವಾಗ್ಬೋದು ಅನ್ನೋದನ್ನು ನಾವು ಆಸೆ ಪಡೋದ್ರಲ್ಲಿ ತಪ್ಪಿದೆಯಾ? ಖಂಡಿತ ಇಲ್ಲ. ಹಾಗಾಗಿ ನೀವೆಲ್ಲರೂ ಸೇರಿ ಮೋದಿಯವರಿಗೆ ಪದೇ ಪದೇ ಒತ್ತಾಯ ಮಾಡಬೇಕು. ಓವೈಸಿ ಅವರೇ, ನೀವು ಮಾತ್ರ ಕೇಳಂಗಿಲ್ಲ, ಇಂಡಿ ಒಕ್ಕೂಟ ಎಲ್ಲರಿಗೂ ಕೂಡ ನೀವು ಒಪ್ಪಿಸ್ಬೇಕು. ಎಲ್ಲರೂ ಕೂಡ ಮೋದಿಯವರಿಗೆ ಸಾರ್ ಪಾಕಿಸ್ತಾನಕ್ಕೆ ನುಗ್ಗಿ ಸಾರ್, ಅವ್ರನ್ನೆಲ್ಲರನ್ನೂ ಹಿಡ್ಕೊಂಬನ್ನಿ ಸಾರ್ ಅಂತ ಹೇಳಬೇಕಾಗುತ್ತೆ. ಎಲ್ಲರೂ ಒತ್ತಾಯ ಮಾಡಿ ಅನ್ನೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಏನಪ್ಪ ಅಂತ ಕೇಳಿದ್ರೆ, ಈಗ ಮೋದಿಯವರು ಪಾಪ ಓವೈಸಿ ಅವರ ಮಾತನ್ನು ಕೇಳ್ಬಿಟ್ರು, ಹೌದಲ್ಲ ಟ್ರಂಪ್ ಕೈಲಿ ಆಗಿದ್ದು ನನ್ನ ಕೈಯಲ್ಲಿ ಆಗಲ್ವಾ, ನಮ್ಮ ಹತ್ರ ಏನು ಮಿಲ್ಟ್ರಿ ಇಲ್ವಾ, ಹೇ ಪಾಕಿಸ್ತಾನ ಯಾವ ಜುಜುಬಿ ದೇಶ ಅಂದ್ಕೊಂಡು ಒಳಗೆ ಹೋಗಿ ನಮ್ಮ ಭಾರತಕ್ಕೆ ಬೇಕಾಗಿದ್ದ ಎಲ್ಲ ಉಗ್ರರನ್ನ ಎಳ್ಕೊಂಬಂದು ಜೈಲಿಗೆ ಹಾಕಿದ್ರು ಅಂದ್ಕೊಳ್ಳಿ. ಆಗ ಕೂಗಾಟ ಶುರುವಾಗುತ್ತೆ, ಮಾನವೀಯ ಮೌಲ್ಯಗಳ ಬಗ್ಗೆ ಚರ್ಚೆ ಆಗುತ್ತೆ, ಪಾಕಿಸ್ತಾನ ಹಾಗೂ ಭಾರತದ ಸ್ನೇಹ ಸಂಬಂಧ ವ್ಯವಹಾರಗಳ ಬಗ್ಗೆ ಉದ್ದುದ್ದಕ್ಕೆ ಆರ್ಟಿಕಲ್ ಬರೋಕೆ ಶುರುವಾಗುತ್ತೆ. ಇದೆಲ್ಲ ಬೇಡ ಅಂತಾನೆ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ಸಿಂದ ಹಿಡಿದು ಎಲ್ಲ ಪಕ್ಷಗಳು ಕೂಡ ಒಕ್ಕೋರಿನಿಂದ ಮೋದಿಯವರಿಗೆ ನೀವು ಒತ್ತಾಯ ಮಾಡಬೇಕಾಗುತ್ತೆ. ನಿಮ್ಮ ಐವತ್ತಾರು ಇಂಚಿನ ಎದೆಗಾರಿಕೆಯನ್ನು ನಾವು ಹೇಳಿದೀವಲ್ಲ, ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಿ ತೋರಿಸಿ ಅಂತ ಹೇಳಬೇಕಾಗುತ್ತೆ. ಆದರೆ ಈ ಇಂಡಿ ಒಕ್ಕೂಟಕ್ಕೂ ಓ ಐ ಸಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಏನಂದರೆ, ಪಾಕಿಸ್ತಾನಕ್ಕೆ ಹೋಗ ಬರೋದು ಮೋದಿಯವರಿಗಾಗಲಿ ಅಥವಾ ಭಾರತೀಯ ಸೇನೆಗಾಗಲಿ ಅಥವಾ ನಮ್ಮ ಭದ್ರತಾ ಪಡೆಗಾಗಲಿ ತುಂಬ ಕಷ್ಟದ ವಿಚಾರನ? ಖಂಡಿತ ಅಲ್ಲ. ಪುಲ್ವಾಮಾ ಅಟ್ಯಾಕ್ ಆದಾಗ ನಾವು ವಾಪಸ್ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಲ್ಲ, ಅದೇ ಪಾಕಿಸ್ತಾನದ ಒಳಗೆ ಹೋಗಿ ನುಗ್ಗಿ ಬಾಲಾಕೋಟ್ ಒಂದು ಬ್ಲಾಸ್ಟ್ ಮಾಡಿ ಬಂದ್ವಲ್ಲ, ಅದೇನು ಬಾಲಾಕೋಟ್ ಅಟ್ಯಾಕು ಓ I C ಮನೆ ಹಿತ್ಲಲ್ಲಾಗಿದ್ದ? ಖಂಡಿತ ಅಲ್ಲ, ಅದು ಪಾಕಿಸ್ತಾನದ ಒಳಗೇ ಆಗಿತ್ತು. ಆ ಸಮಯದಲ್ಲಿ ಅಭಿನಂದನ್ ವರ್ತಮಾನ್ ಅವರು ಯುದ್ಧ ಕೈದಿಯಾಗಿ ಪಾಕಿಸ್ತಾನಕ್ಕೆ ಸಿಕ್ಕೊಂಬಿದ್ಬಿಟ್ರು. ಜೀವಂತವಾಗಿ ಸಿಕ್ಕ ಯುದ್ಧ ಕೈದಿ ಇಟ್ಕೊಂಡು ಭಾರತವನ್ನು ಹಿಂಗೆಲ್ಲ ಆಟ ಆಡಿಸ್ಬೋದು ನೋಡಿ, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಬೆಂಡ್ ಮಾಡ್ತೀವಿ, ಮಂಡಿಯೂರಿ ಕೂರಿಸ್ತೀವಿ ಅಂತ ಪಾಕಿಸ್ತಾನ ಏನೇನು ಲೆಕ್ಕಾಚಾರ ಹಾಕಿತ್ತೋ ಏನೋ. ಆದರೆ ನಮ್ಮ ಭಾರತದ ಯೋಧ ಅಲ್ಲಿ ಯುದ್ಧ ಕೈದಿಯಾಗಿ ಹೋಗ್ತಾರೆ, ಒಳ್ಳೆದೊಂದು ಟೀಯನ್ನು ಹೀರ್ತಾರೆ, ಟೀ ಚೆನ್ನಾಗಾಗಿದೆ ಅಂತ ಟೀ ಮಾಡಿರೋನಿಗೆ ಕಾಂಪ್ಲಿಮೆಂಟನ್ನು ಕೊಡ್ತಾರೆ. ಹಾಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುರಕ್ಷಿತವಾಗಿ ಒಂದೇ ಒಂದು ಸ್ಕ್ರ್ಯಾಚ್ ಇಲ್ಲದೆ, ಅಂದರೆ ಪಾಕಿಸ್ತಾನದ ಕಡೆಯಿಂದ ಒಂದೇ ಒಂದು ಸ್ಕ್ರ್ಯಾಚ್ ಇಲ್ಲದೆ ಯಾವುದೇ ಹಿಂಸೆಯನ್ನು ನೋಡದೆ ಭಾರತಕ್ಕೆ ಬರ್ತಾರೆ. ಸೊ ಪಾಕಿಸ್ತಾನದ ಒಳಗೆ ಹೋಗಿ ಬಂದ್ವಾ ಅಥವಾ ಅರವಿಂದ್ ಕೇಜ್ರಿವಾಲ್ ಅವರ ಮನೆಗೆ ಹೋಗಿ ಏನು ಕೇಸರಿ ಬಾತ್ ತಿಂದು ಬಂದ್ವಾ? ಇದು ಓವೈಸಿ ಅವರಿಗೆ ಗೊತ್ತಿಲ್ವಾ? ಇಂಡಿ ಒಕ್ಕೂಟಕ್ಕೆ ಗೊತ್ತಿಲ್ವಾ? ಇನ್ನು ತಾಜಾ ತಾಜಾ ಉದಾಹರಣೆ, ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅದಾದಮೇಲೆ ನಾವೇನು ಮಾಡಿದ್ವಿ? ಆಪರೇಷನ್ ಸಿಂಧೂರ ಅನ್ನೋದನ್ನು ಮಾಡಿದ್ವಿ. ಆಪರೇಷನ್ ಸಿಂಧೂರ ಏನು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆಗಿದ್ದ? ಖಂಡಿತ ಅಲ್ಲ, ಅದು ಕೂಡ ಪಾಕಿಸ್ತಾನದ ಒಳಗೇನೆ. ಏ ಇಲ್ಲ, ಭಾರತಕ್ಕೆ ನಾವು ಒಂಚೂರು ಪಾಠ ಕಲಿಸ್ಬಿಡೋಣ ಅಂತ ಅಲ್ಲಿ ಡ್ರೋನ್ ದಾಳಿ ಮಾಡೋಕ್ಕೆ ಬಂದಿರೋ ಪಾಕಿಸ್ತಾನಕ್ಕೆ ಅವರ ಏರ್ ಬೇಸ್ಗಳನ್ನು ನುಗ್ಗಿ ನುಗ್ಗಿ ಹೊಡೆದ್ವಲ್ಲ, ಎಲ್ಲವನ್ನ ಉಡೀಸ್ ಮಾಡಿದ್ವಲ್ಲ, ಅದೆಲ್ಲ ಆಗಿದ್ದು ಅಂದ್ಕೊಂಡ್ರಿ, ಅದು ಕೂಡ ಪಾಕಿಸ್ತಾನದಲ್ಲೇ. ಇಷ್ಟೊಂದು ಸಲ ತಂಟೆ ಮಾಡಿರೋ ಪಾಕಿಸ್ತಾನಕ್ಕೆ ಸೊಂಟ ಮುರಿಯಕ್ಕೆ ನಾವು ಪಾಕಿಸ್ತಾನದ ಒಳಗೇನೆ ಹೋಗಿ ಬಂದಿದ್ದೀವಿ, ಈಗ ಆಗಲ್ವಾ? ಆದರೆ ಸದ್ಯಕ್ಕೆ ಮೋದಿಯವರಿಗೆ ಮಾಡೋಕ್ಕೆ ಬೇರೆ ಬೇರೆ ಕೆಲಸ ಇರಬಹುದು. ವಿಪಕ್ಷಗಳು ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇದೆ. ವ್ಯಂಗ್ಯ ಮಾಡಿದ್ದನ್ನೆಲ್ಲ ಎದೆಗೆ ತಗೊಂಡು ನನಗೆ ಐವತ್ತಾರು ಇಂಚಿನ ಎದೆ ಇದೆ ಅಂತ ತೋರಿಸ್ಕೊಳ್ಳೋಕೆ ಮೋದಿಯವರಿಗೆ ಅಷ್ಟೊಂದು ಪ್ರಚಾರ ಪ್ರಿಯರಲ್ಲ ಅನ್ನೋದು ನನ್ನ ಭಾವನೆ. ಇನ್ನೊಂದು ರೀ, ಆ ಪಾಕಿಸ್ತಾನವನ್ನು ಒಂದ್ಸಲ ನಮ್ಮ ಭಾರತದ ಮ್ಯಾಪ್ ಜೊತೆಗೆ ಇಟ್ಕೊಂಡು ನೋಡಿ. ಈಗ ಒಂದು ಮನೆ ಅಂದರೆ ಟಾಯ್ಲೆಟ್ ಇರುತ್ತಲ್ಲ, ಈ ಅಟ್ಯಾಚ್ಡ್ ಟಾಯ್ಲೆಟ್ ಥರ ಪಕ್ಕದಲ್ಲಿ ಇದೆ. ಅಲ್ಲ, ಮನೆ ಇರೋದು ನಮ್ಮದು, ನಾವಲ್ಲಿ ಟಾಯ್ಲೆಟ್ಗೆ ಹೋಗಿ ಬರೋದ್ರಲ್ಲಿ ಏನು ಆಶ್ಚರ್ಯ ಇದೆ, ಏನು ಸಾಹಸ ಇದೆ, ಏನು ಅಂತ ಮಾತಾಡ್ತೀರಾ? ಹಾಂ, ವ್ಯಂಗ್ಯ ನಿಮಗೆ ಮಾತ್ರ ಮಾಡೋಕ್ಕೆ ಬರುತ್ತಾ? ಈಗ ಓವೈಸಿ ಅವರೇ, ನಾನು ನಿಮ್ಮ ವ್ಯಂಗ್ಯದ ಮಾತಿಗೆ ಕೆಲವೊಂದು ಸೀರಿಯಸ್ ಆಗಿಯೇ ಹೇಳಿದ್ದು. ನೀವೆಲ್ಲರೂ ಸೇರಿ ಮೋದಿಗೆ ಒತ್ತಾಯವನ್ನು ಮಾಡಬೇಕು. ಎಲ್ಲಿಯ ತನಕ ಅಂದರೆ, ಈ ಪಾಕಿಸ್ತಾನ ಈ ಉಗ್ರವಾದಿಗಳನ್ನು ಬಿಟ್ಟು ಬಿಟ್ಟು ಭಾರತಕ್ಕೆ ಹಿಂಸೆಯನ್ನು ಕೊಡ್ತಾ ಇದೆಯಲ್ಲ, ನಮ್ಮ ಪ್ರಗತಿಗೆ, ನಮ್ಮ ವಿಕಸಿತ ಭಾರತದ ಕನಸಿಗೆ ಏನೆಲ್ಲ ಅಡ್ಡಗಾಲ ಹಾಕಬೇಕು ಅಂತ ನೋಡ್ತಾ ಇದೆಯಲ್ಲ, ಸೊ ಅವ್ರನ್ನೆಲ್ಲರನ್ನೂ ಕೂಡ ಹಿಸುಕಿ ಹಾಕಬೇಕು ಅಂತ ನೀವು ಮೋದಿಯವರಿಗೆ ಒತ್ತಾಯ ಮಾಡಲೇಬೇಕಾಗುತ್ತೆ. ಒಂದು ವೇಳೆ ಭಾರತದ ಹಣೆ ಬರ ಕೆಟ್ಟು ಬಿಡ್ತು, ದುವಾದ್ದು ಆಶೀರ್ವಾದಕ್ಕೆ ಏನೇನೋ ಆಗ್ಬಿಡ್ತು, ಮೋದಿಯವರ ಜಾಗದಲ್ಲಿ ರಾಹುಲ್ ಗಾಂಧಿ ಅವರು ಅಥವಾ ಮಮತಾ ಬ್ಯಾನರ್ಜಿ ಅವರು, ಅರವಿಂದ್ ಕೇಜ್ರಿವಾಲ್ ಅವರು ಯಾರೋ ಪ್ರಧಾನಿ ಆಗಿಬಿಟ್ರು, ಆ ಸಮಯದಲ್ಲಂತೂ ಇಂಥ ಕೆಲಸಗಳಾಗಲ್ಲ ಸ್ವಾಮಿ. ಇದು ಮಾತ್ರ ನಾನು ಎಲ್ಲಿ ಬಂದು ಬೇಕಾದರೂ ಹೇಳು ಅನ್ನಿ ಹೇಳ್ತೀನಿ. ಹಾಗಾಗಿ ಪಾಕಿಸ್ತಾನದ ವಿರುದ್ಧ ಭಾರತ ಉಗ್ರವಾದಕ್ಕೆ ಯಾವಾಗಲೂ ಉತ್ತರ ಕೊಟ್ಕೊಂಡು ಬಂದಿದೆ. ಪಾಕಿಸ್ತಾನವನ್ನು ಇನ್ನಷ್ಟು ನರಂ ಮಾಡೋಕ್ಕೆ ಮೋದಿಯವರಿಗೆ ನೀವೆಲ್ಲರೂ ಕೂಡ ಒಟ್ಟಾಗಿ ಒತ್ತಾಯ ಮಾಡಬೇಕು. ಹಾಗೆ ಮೋದಿಯವರೇನಾದರೂ ಅವ್ರನ್ನ ಹಿಸುಕಿ ಹಾಕಿದ್ರೆ ಆಗ ದೇಶದ ಪರ ನಿಲ್ಲಬೇಕಾಗುತ್ತೆ. ಬರ್ತಾನವಾಗ ತಿಕ್ಕಲು ಟ್ರಂಪ್ ಬಂದೇ ಬರ್ತಾನೆ, ಏನಾಗ್ತಾ ಇದೆ ಭಾರತದಲ್ಲಿ ಅಂದಾಗ ಅವಾಗ ರಾಹುಲ್ ಗಾಂಧಿ ಅವರು ಕೇಳ್ಬೋದು, ಏ ಯಾರಯ್ಯ ನೀನು, ಇದು ನಮ್ಮ ದೇಶದ ಪರ್ಸ್ನಲ್ಲು, ನಿಂದೇನಿದ್ರು ಅಲ್ಲಿ ಅಲ್ಲಿ ನೋಡ್ಕ, ಇಲ್ಲಿ ಮೂಗು ತೋರ್ಸಕ್ಕೆ ಬರಬೇಡ ಅಂತ ಹೇಳಿದ್ರು ಹೇಳ್ಬೋದೇನು. ಏನು ಹೇಳ್ತೀರಾ? ಇನ್ನೂ ಯಾರೆಲ್ಲ Hosadigantha digital ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.